BPL card ಇದ್ದವರಿಗೆ ಸರ್ಕಾರದಿಂದ ಕೊಡುವಂತ ಅಕ್ಕಿ ಕೊಡ್ಬೇಕಾದ್ರೇನೆ ಅರ್ಧ ಕಡಿಮೆ ಬಂದಿರುತ್ತೆ. ಅರ್ಧ ಅಂತ ಅಂದ್ರೆ ಅರ್ಧ ಕೆಜಿ ಕಡಿಮೆ ಬಂದಿರುತ್ತೆ ಒಂದೊಂದು ಮೂಟೆಯಲ್ಲಿ. ಎಲ್ಲಿಂದ? ಮ್ಯಾನುಫ್ಯಾಕ್ಚರ್ ಇಂದಾನೆ. ಅದರಲ್ಲಿ ಲೋಡ್ ಆಗಿ ಲೋಡ್ ಬರೋ ಅಷ್ಟರಲ್ಲಿ ನೋಡಿ ಇವರು ಕಳ್ಳರು ಒಂದಷ್ಟು ಜನ ಅದನ್ನ ಕಡಿಮೆ ಮಾಡಿರ್ತಾರೆ. ಹಂಗಂದ್ರೆ 50 ಕೆಜಿಯಲ್ಲಿ ನಿಮ್ಗೆ ಕನಿಷ್ಠ ಪಕ್ಷ 1ರಿಂದ 2 ಕೆಜಿ ಇಲ್ಲ 3 ಕೆಜಿ ಕಡಿಮೆ ಆಗಿರುತ್ತೆ. ಅಲ್ಲಿಗೆ 47 ಕೆಜಿ ಬಂದಿರುತ್ತೆ. ಅಲ್ಲಿಂದ ಬಂದಂತ ಸೊಸೈಟಿಲಿ ಅವರು ಹೇಳಿರುವಂತ ಪ್ರಕಾರ ಕೊಡದೆ ಇವರು ಉಳಿಸ್ಕೊಳ್ಳೋದು ಒಂದು 5ರಿಂದ 10 ಕೆಜಿ. ಅಲ್ಲಿಗೆ ಒಂದು ಮೂಟೆಯಲ್ಲಿ ಜನರಿಗೆ ತಲುಪಬೇಕಾಗಿರುವಂತ ಅಕ್ಕಿ 10ರಿಂದ 12 ಕೆಜಿ ಕಡಿಮೆ ಆಗುತ್ತೆ. ಅಲ್ಲಿಗೆ ಒಂದು ಮೂಟೆಯಲ್ಲಿ 10ರಿಂದ 12 ಕೆಜಿ ಕಡಿಮೆ ಆಗುತ್ತೆ ಅಂತ ಅಂದ್ರೆ ಒಂದು ತಿಂಗಳಿಗೆ ಎಷ್ಟು BPL ಕಾರ್ಡ್ಗೆ ಅಕ್ಕಿ ಕೊಡ್ತಾರೆ, ಎಷ್ಟು ಸಾವಿರ ಲಕ್ಷ ಕಿಲೋ ಕಳ್ತನ ಆಗ್ತಿದೆ ನೋಡಿ. ಇದು ಸರ್ಕಾರ ಕೊಡುವ ಅಕ್ಕಿಯ ಒಂದು ದುರುಪಯೋಗ ಅಂತ ಹೇಳ್ಬೇಕು, ಗೊತ್ತಿಲ್ಲ. ಕಣ್ಣಿಗೆ ಕಾಣೋ ಹಾಗೆ ಇದೆಲ್ಲ ನಡೆಯುತ್ತೆ, ಆದ್ರೆ ಕಣ್ಣಿನ ಹಿಂದಗಡೆ ಸರ್ಕಾರದಲ್ಲಿ ಕೆಲಸ ಮಾಡೋರೆ ಎಷ್ಟು ಮೂಟೆಗಳ ಲೆಕ್ಕದಲ್ಲೋ ಎಷ್ಟು ಕೆಜಿ ಲೆಕ್ಕದಲ್ಲೋ ಮೋಸ ಆಗತ್ತೆ ಅಂತ ಇದುವರೆಗೂ ಗೊತ್ತಿಲ್ಲ.